ನೀ ಯಾಕೋ ಇಲ್ಲಿ?
ನಾ ಅಲ್ಲಿ, ನೀ ಇಲ್ಲಿ, ಮರುಗುದಾತ ಮನದಲ್ಲಿ. ನಾವು ತಿರುಗಿದ ಜಾಗ ಆತ ಈಗ ಖಾಲಿ.
ಇಷ್ಟೊತ್ನಾಗ ಯಾಕೋ ಬಂದಿ?
ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕುಡಲೇನ ಬಂದ. ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವಮ್ಮಿ ಬದಲಿಸಿ ದಿಕ್ಕ.
ಕುಡ್ದ್ ಬಂದಿ? ಕುಡ್ಕ?
ಕುಡುಕ. ಅಂತಾರ ಕುಡುಕ ಕುಡುಕ, ಕುಡಿಯಕ ಕೊಡ್ತಾರ ಏನ ರೊಕ್ಕ? ನಮ್ಮ ರೊಕ್ಕ ನಮ್ಮ ಮಾತ, ಯಾರಿಗೆ ಅಂಜಬೇಕ?
ಈಗ ನೀ ಮನೆಗೆ ಹೊಕ್ಕಿಯೋ ಇಲ್ಲೋ?
ನಮ್ಮ ಮನೆಗೆ ಹೋಗೋದಿಲ್ಲ, ಕುಡ್ದಾಗ ನಮ್ಮವ್ವ ಬಾಗ್ಲ ತೆಗಿಯಂಗಿಲ್ಲ. I am sleeping.
ಇಲ್ಲಿದ್ದೇನ್ ಮಾಡವ?
ಇಲ್ಲಿದ್ದೇನ ಮಾಡವ? ಏಯ್, ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ ಅವ. ಇದ್ದೂರನ ಹುಡುಗಿನ, ಮುದ್ದೇನ ಮಸ್ತರ ಮಗಳನ್ನ. ಅವ್ ನಗತಾಳ, ಹಿಂಗ ನಗಬೇಡ, ಎದಿಯಾಗ ಎಳ್ತಾವ ಹುಳ. ನೀ ಅದಿ ಅಂತ ಊರಾಗ ಗಟ್ಟಿ ಕುಳ.
ಹೋಗ.
ಏಯ್, ನಿನ್ನ ಹೆಸರ ಬರಕೊಂಡಿ ನನ್ನ ಎದಿ ಮ್ಯಾಗ, ಫೋನ ಹಚ್ಚಿ ಮರಿ ಅಂದಿ ನೀ.